ಜ್ಯೋತಿಷ್ಯ ರೇಖೆ ವಾಹಿನಿ ವೀಕ್ಷಕರೆಲ್ಲರಿಗೂ ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಯುಗಾದಿ ವರ್ಷ ಭವಿಷ್ಯ ಕನ್ಯಾ ರಾಶಿ. ಕನ್ಯಾ ರಾಶಿ ಇರತಕ್ಕಂತಹ ವ್ಯಕ್ತಿಗಳು ವಿಶೇಷವಾಗಿರ್ತಕ್ಕಂತಹ ಶುಭಫಲಗಳನ್ನು ಸಾಕಷ್ಟು ಅನುಭವಿಸಿದಿರಿ. ಭಾಗ್ಯದಲ್ಲಿರ್ತಕ್ಕಂತಹ ಗುರುವು ನಿಮಗೆ ಎಲ್ಲಾ ರೀತಿಯ ಭಾಗ್ಯದವನ್ನು ಭಾಗ್ಯೋದಯವನ್ನು ಮಾಡಿದ್ದಾನೆ. ಯಾಕೆ ಅಂತಂದ್ರೆ ಗುರುವಿನ ಪೂರ್ಣ ಅನುಗ್ರಹ ಇವರಿಗೆ ಪ್ರಾಪ್ತಿಯಾಗಿದೆ. ಈ ರಾಶಿಗೆ ಚತುರ್ಥ ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಗುರು ಭಾಗ್ಯದಲ್ಲಿ ಬಂದಾಗ ಭಾಗ್ಯೋದಯ ಆಗತ್ತೆ ಅಂತ ನಾವು ಹೇಳ್ಬೇಕು. ಹಾಗಾಗಿ ಭಾಗ್ಯಸ್ಥಾನದಲ್ಲಿ ನಿಮಗೆ ಗುರು ಇರೋದ್ರಿಂದ ಗುರು ಸಂಚಾರ ಆಗಿ ತುಂಬಾ ಒಳ್ಳೆಯ ಅನುಕೂಲಗಳು ನಿಮಗಾಗಿದೆ. ಅದರ ಜೊತೆಗೆ ಸಾಕಷ್ಟು ನಿಮಗೆ ಆರ್ಥಿಕ ಸಂಕಷ್ಟದಿಂದ ಪಾರಾಗಿದ್ದೀರಿ. ಆರ್ಥಿಕ ಸಂಕಷ್ಟ ನಿಮ್ಗೆ ಏನೇನೆಲ್ಲ ಬಂದಿತ್ತು ಅಂದ್ರೆ ತುಂಬಾ ಕಷ್ಟ ಬಂದಿತ್ತು ಮುಂಚೆ. ಯಾಕೆಂದ್ರೆ ಯಾವ ರೀತಿ ಕಷ್ಟ ಬಂದಿತ್ತು ಅಂದ್ರೆ ನಿಮ್ಗೆ ಸಾಲ ಮಾಡಿ ತೀರ್ಸಕ್ಕಾಗಲ್ಲ ಅಂತ ಪರಿಸ್ಥಿತಿ ಬಂದಿತ್ತು. ಆಸ್ತಿ ಏನಾದ್ರು ಕೊಡ್ಬೇಕು, ಕೊಟ್ಟು ತೀರಿಸ್ಬಿಡ್ಬೇಕು ಅನ್ನೋಂತ ಚಿಂತನೆಯಲ್ಲಿದ್ರಿ. ಅದೆಲ್ಲ ಪರಿಹಾರ ಆಯ್ತು. ನಿಮ್ಮ ಆಸ್ತಿಯನ್ನು ಇಟ್ಟುಕೊಳ್ಳುವಂತ ಯೋಗ ಇದೆ, ನಿಮಗೆ ಪಿತ್ರಾರ್ಜಿತ ಆಸ್ತಿಯನ್ನು ಇಟ್ಟುಕೊಳ್ಳುವಂತ ಯೋಗ ಇದೆ. ಸಮಾಜದಲ್ಲಿ ಒಳ್ಳೇದಾಗಿ ಬದುಕುವುದಕ್ಕೆ ನಿಮ್ಗೆ ಎಲ್ಲ ರೀತಿಯ ಅವಕಾಶಗಳನ್ನು ಕೂಡ ಭಗವಂತ ಮಾಡಿಕೊಡ್ತಾನೆ. ದೇವರು ನಿಮ್ಮ ಕೈಯನ್ನು ಬಿಡೋದಿಲ್ಲ, ಯಾರು ಬಿಟ್ಟರು ಕೂಡ ದೇವರು ನಿಮ್ಮ ಕೈಯನ್ನು ಬಿಡೋದಿಲ್ಲ. ಯಾಕೆಂದ್ರೆ ಈ ಒಂದು ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಶುಭಫಲಗಳು ಇನ್ನು ಮುಂದೆ ಪ್ರಾಪ್ತಿಯಾಗಿದೆ, ಮತ್ತೆ ಮುಂದೂ ಕೂಡ ಶುಭಫಲಗಳು ಪ್ರಾಪ್ತಿಯಾಗತ್ತೆ. ಹಾಗಾಗಿ ನೀವು ಉದ್ಯೋಗದಲ್ಲಿ ಯಶಸ್ಸು ಸಿಗತ್ತೆ, ಕೀರ್ತಿ ಸಿಗತ್ತೆ, ಮತ್ತೆ ನಿಮಗೆ ಪ್ರಮೋಷನ್ ಸಿಗುವಂತ ಯೋಗಗಳು ಕೂಡ ಇದೆ. ಹಣಕಾಸು ನಿಮಗೆ ಚೆನ್ನಾಗಿ ದುಡ್ಡು ಬರ್ತದೆ, ದುಡ್ಡು ಬಂದು ಖಾಲಿಯಾಗುವ ಯೋಗ ಇರ್ತದೆ. ಚೆನ್ನಾಗಿ ಬಂದು ಖಾಲಿ ಆದ್ರೆ ತುಂಬಾ ಒಳ್ಳೆಯದು. ಒಂದ್ ವೇಳೆ ಬಂದು ಆ ಬರ್ಲೇ ಇಲ್ಲ ಅಂದ್ರೆ ಸಾಲ ಮಾಡೋ ಪರಿಸ್ಥಿತಿ ಬಂದ್ಬಿಡ್ತದೆ. ಯಾಕೆಂದ್ರೆ ಖರ್ಚು ಮಾಡಕ್ಕೆ ಅವಶ್ಯಕತೆ ಇರ್ತದೆ, ಬಟ್ ಬಂದಿಲ್ಲ ಅಂದ್ರೆ ಕಷ್ಟ. ಹಾಗಾಗಿ ನಮಗೆ ಕೆಲಸ ಉದ್ಯೋಗ ಇದೆಯಾ ಇಲ್ವೋ ಗೊತ್ತಿಲ್ಲ, ಖರ್ಚಿಗೆ ನಮ್ಗೆ ಪ್ರತಿದಿನ ದಿವಸಕ್ಕೆ ಇಷ್ಟು ಅಂತ, ತಿಂಗಳಿಗೆ ಇಷ್ಟು ಅಂತ ಖರ್ಚು ಬೇಕಾಗ್ತದೆ. ಹಾಗಾಗಿ ಅಂತ ಸಮಸ್ಯೆಗಳಿಂದ ನೀವು ಪಾರಾಗಿದ್ದೀರಿ. ಹಾಗಾಗಿ ನಿಮಗೆ ಆರ್ಥಿಕ ಅನುಕೂಲ ಆಗಿದೆ, ಇನ್ನೂ ಅನುಕೂಲ ಆಗ್ತಾ ಇರುತ್ತೆ. ಅದ್ರ ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ನಿಮಗೆ ಬಂದ್ರೆ ದುಡ್ಡು ಖಾಲಿ ಆಗ್ತಾ ಇದೆ. ಆದ್ರೂ ಕೂಡ ನಿಮಗೆ ಖಾಲಿ ಆದ್ರೂ ತೊಂದರೆ ಇಲ್ಲ, ನಿಮಗೆ ಸಾಲ ಮಾಡೋ ಪರಿಸ್ಥಿತಿ ಬರದೇ ಇರಲಿ ಅಂತ ನಾವು ಹೇಳೋದು. ಸಣ್ಣ ಪುಟ್ಟ ಸಾಲಗಳು ಮಾಡಿದ್ರು ಕೂಡ ಕೂಡ ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳಿ, ಅನಾವಶ್ಯಕ ಏನು ಖರ್ಚು ಮಾಡಕ್ ಹೋಗ್ಬೇಡಿ. ಏನೇ ಇದ್ರೂ ಕೂಡ ನಿಮಗೆ ಮುಂದೆ ಒಂದು ಜೀವ ಸಮಯದಲ್ಲಿ ಅದು ನಿಮಗೆ ಏನಾದ್ರು ಅನುಕೂಲ ಆಗುವಂತಹ ಸಾಧ್ಯತೆಗಳು ಇರ್ತದೆ. ಹಾಗಾಗಿ ಬಹಳ ಜಾಗ್ರತೆ ವಹಿಸಬೇಕು. ಮತ್ತೆ ಆಸ್ತಿ ವಿಚಾರದಲ್ಲಿ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಇದ್ರೆ ಅದು ನಿಮಗೆ ಸಿಗ್ತದೆ, ನಿಮ್ಮ ಆಸ್ತಿನೂ ನಿಮ್ಗೆ ಸಿಗತ್ತೆ. ನಿಮ್ಮ ಆಸ್ತಿ ಕಳೆದುಕೊಳ್ಳದೆ ಇಟ್ಟುಕೊಂಡು ಮುಂದಿನ ಭವಿಷ್ಯದಲ್ಲಿ ಒಳ್ಳೇದು ಮಾಡುವಂತಹದ್ದು, ಮಕ್ಕಳಿಗೆ ಮುಂದೆ ಒಳ್ಳೇದು ನೀವು ಒಂದು ಫ್ಯೂಚರ್ ಕೊಡ್ತಕ್ಕಂತಹದ್ದು, ಅವ್ರ ಭವಿಷ್ಯವನ್ನು ರೂಪಿಸುವಂತಹ ಯೋಗವು ಕೂಡ ನಿಮಗಿರುತ್ತೆ. ನಿಮ್ಮ ಮಕ್ಕಳು ಒಳ್ಳೆ ಒಂದು ಸಿ ಎ ಮಾಡ್ಬೋದು, ಗಣಿತಶಾಸ್ತ್ರ ಬಹಳ ಬುದ್ಧಿವಂತರಾಗ್ಬೋದು, ಸಿ ಎ ಮಾಡ್ಬೋದು, ನಿಮ್ಮ ಮಕ್ಕಳು ಸಿ ಎಸ್ ಮಾಡ್ಬೋದು, ಇಲ್ಲ ಇಂಜಿನಿಯರಿಂಗ್ ಮಾಡ್ಬೋದು. ಇದೆಲ್ಲ ಮಾಡುವಂತ ಅಂದ್ರೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡ್ಬೋದು, ಹಾರ್ಡ್ವೇರ್ ಇಂಜಿನಿಯರಿಂಗ್ ಮಾಡ್ಬೋದು. ಇದೆಲ್ಲ ಮಾಡುವಂತ ಯೋಗಗಳು, ಆ ವಿದ್ಯಾಭ್ಯಾಸವನ್ನ ಮಾಡುವಂತ ಯೋಗಗಳು ನಿಮ್ಮ ನಿಮ್ಮ ಮಕ್ಕಳಿಗಿರುತ್ತೆ. ಮಕ್ಕಳಿಗೇನಾದ್ರೂ ಸರಿಯಾಗಿ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಯ್ತು ಅಂದ್ರೆ ಮಕ್ಕಳ ಜಾತಕವನ್ನ ಪರಿಶೀಲನೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಕಷ್ಟಕ್ಕೆ ಸರಿಯಾದ ಪರಿಹಾರ ಸಿಗಬಹುದು ಅಂತ ನಮ್ಮ ಚಿಂತನೆ ಇದೆ. ಹಾಗಾಗಿ ಇನ್ನು ಕೆಲವೊಂದಷ್ಟು ವಿಚಾರಗಳನ್ನು ನಿಮ್ಗೆ ಹೇಳ್ಬೇಕಾಗಿದೆ. ಯಾಕೆಂದ್ರೆ ಆಸ್ತಿ ವಿಚಾರದಲ್ಲಿ ಕೋರ್ಟು ಕಚೇರಿ ಹೋಗುವಂತ ಸಂದರ್ಭಗಳು ಬರ್ಬೋದು. ಕೋರ್ಟು ಕಚೇರಿಗೆ ಹೋಗದೆ ಕೂತು ಮಾತಾಡಿ ಸರಿ ಮಾಡ್ಕೊಳ್ಳೋದು ಬಹಳ ಉತ್ತಮ. ಅನಿವಾರ್ಯ ಆದ್ರೆ ನಾವು ಪ್ರತಿಯೊಂದನ್ನು ಕೂಡ ನಾವು ನಿಭಾಯಿಸಬೇಕಾಗ್ತದೆ. ಹಾಗಾಗಿ ಆ ಸಂದರ್ಭ ಬಂದ್ರೆ ಬರ್ಬೋದು, ಬರದೇ ಇದ್ರೆ ಒಳ್ಳೆಯದು ಅಂತ ನಾವು ಹೇಳ್ತೀವಿ.
ಮತ್ತೆ ನಿಮ್ಮ ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬಹುದು. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಶುಗರು, ಬಿ ಪಿ ಈ ರೀತಿ ತೊಂದರೆ, ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದು. ಸ್ವಲ್ಪ ಗ್ಯಾಸ್ಟ್ರಿಕ್ ಆಗೋದು, ತಲೆನೋವು ಬರೋದು, ಸುಸ್ತಾಗೋದು, ಆಯಾಸ ಆಗೋದು ಇದು ಕೂಡ ಇರುತ್ತೆ. ನಿಮ್ಮ ತಾಯಿ ಬಿದ್ದು ಪೆಟ್ಟು, ತಂದೆ ತಾಯಿ ಬಿದ್ದು ಪೆಟ್ಟು ಮಾಡ್ಕೋಬಹುದು, ಎಲ್ಲಾರು ಜಾರು ಬಿದ್ದು ಏನಾದ್ರು ಪೆಟ್ಟು ಮಾಡ್ಕೋಬಹುದು. ಬಹಳ ಜಾಗ್ರತೆಯನ್ನ ಅವರನ್ನ ನೋಡ್ಕೋಬೇಕು, ಬಹಳ ಮುಖ್ಯವಾದ ವಿಚಾರ. ಆ ನಂತರದಲ್ಲಿ ಆರೋಗ್ಯ ವಿಚಾರ ಬಂದಾಗಲೂ ಸ್ವಲ್ಪ ನೀವು ಜಾಗ್ರತೆ ವಹಿಸಬೇಕು. ತಾತ್ಕಾಲಿಕ ಔಷಧೋಪಚಾರ ಮಾಡಿ ಆ ಸಮಸ್ಯೆ ಕೂಡ ಪರಿಹಾರ ಆಗತ್ತೆ ಅನ್ನೋದು ಒಂದು ಚಿಂತನೆ ಇರುತ್ತೆ. ಹಾಗಾಗಿ ಅದಕ್ಕೂ ತಾವು ಜಾಗ್ರತೆ ವಹಿಸಬೇಕು. ಕೇರ್ಫುಲ್ ಆಗಿ ಅವ್ರನ್ನ, ಹಿರಿಯವ್ರನ್ನ ನೀವು ನೋಡ್ಕೋಬೇಕು. ಅಮಂತರದಲ್ಲಿ ನಿಮಗೆ ಕೆಲವೊಂದಷ್ಟು ಸಮಸ್ಯೆಗಳಿದೆ. ಏನಂದ್ರೆ ಆ ದುಡ್ಡಿನ ಸಮಸ್ಯೆ ಜೊತೆಗೆ ಆ ಕೆಲವೊಂದಷ್ಟು ನಿಮ್ಗೆ ಸಂಬಂಧಿಕರಿಂದ ಸಮಸ್ಯೆ, ದಾಯಾದಿಗಳಿಂದ ಸಮಸ್ಯೆ. ಅಂದ್ರೆ ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಹೀಗೆ ಕುಟುಂಬ ಇರುತ್ತೆ. ರಕ್ತ ಸಂಬಂಧಿಕರು ಅಂತ ನಾವು ಹೇಳ್ತೀವಿ, ಕುಟುಂಬ ಫ್ಯಾಮಿಲಿ ಅಂತಾನೆ ಹೇಳ್ತೀವಿ. ಅಲ್ಲಿಂದ ಸ್ವಲ್ಪ ಮಟ್ಟಿಗೆ ಬಂಧುಗಳ ವಿರೋಧ ಇರುತ್ತೆ, ನಿಮ್ಮ ಕುಟುಂಬದಲ್ಲಿ ವಿರೋಧ ಇರುತ್ತೆ. ಎಲ್ರಿಗೂ ಶ್ರಮ ಮಾಡಿ ಇರಕ್ಕಾಗಲ್ಲ, ಎಲ್ರಿಗೂ ಚೆನ್ನಾಗಿರಕ್ಕಾಗಲ್ಲ. ಸ್ವಲ್ಪ ಮಟ್ಟಿಗೆ ನಾವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇದ್ರೆ ಅದು ದೇವರು ನಿಮ್ಮ ಕೈಯನ್ನು ಬಿಡೋದಿಲ್ಲ ಅಂತ ನಾವು ನಿಮ್ಗೆ ಹೇಳ್ಬೋದು. ಯಾರು ಹೇಗೆ ಇರ್ಲಿ, ನೀವು ನ್ಯಾಯ ನ್ಯಾಯವಾಗಿ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಪ್ರತಿಯೊಂದು ಕೂಡ ನಿಷ್ಠೆಯಿಂದ ಶ್ರದ್ಧೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ನಿಮ್ಗೆ ಒಳ್ಳೇದಾಗತ್ತೆ. ನಿಮ್ಮ ಉದ್ಯೋಗದಲ್ಲಿ ಯಶಸ್ಸು ಸಿಗ ಸಿಕ್ಕೇ ಇನ್ನೂ ಹೆಚ್ಚಿಗೆ ಪ್ರಮೋಷನ್ ಸಿಗುವಂತ ಯೋಗ ಇದೆ. ಸ್ವಲ್ಪ ಕಾಯ್ಬೇಕಾಗತ್ತೆ. ಸಮಯ ಬಂದಾಗ ನಾನು ಹೇಳ್ತೀನಿ, ಅದನ್ನು ಸ್ವಲ್ಪ ಕಾಯ್ತಾ ಇರಿ, ನಿಮ್ಗೆ ಅದರಿಂದ ಕೂಡ ನಿಮ್ಗೆ ಅನುಕೂಲ ಆಗತ್ತೆ. ಇನ್ನು ಕೆಲವು ಸಾಲ ಸೋಲಗಳಿದ್ರೆ ಅದನ್ನ ತೀರಿಸ್ಬಿಡ್ತೀರಿ, ಮತ್ತೆ ಅದು ತಗೊಂಡ್ರು ತೀರಿಸುವಂತ ಯೋಗ ಇರುತ್ತೆ, ಅದು ನಿಮ್ಗೆ ಅನುಕೂಲ ಆಗತ್ತೆ. ಮತ್ತು ಆಯುಷ್ಯ ಸ್ಥಾನ ತುಂಬಾ ಚೆನ್ನಾಗಿದೆ, ನಿಮ್ಮ ಪೂರ್ಣ ಆಯುಷ್ಯ ಯೋಗ ಇದೆ. ಆರೋಗ್ಯ ಸದೃಢ ಕಾಯ ನಿಮಗೆ ಇರುತ್ತೆ. ಯಾವುದೇ ರೀತಿ ಕಾಯ ನಿಮ್ಗೆ ಆ ದೃಢವಾಗಿರೋದ್ರಿಂದ ಆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು. ಯಾಕೆ ಅಂತಂದ್ರೆ ಹೊಟ್ಟೆ ಸಂಬಂಧಪಟ್ಟದ್ದು, ನರಕ್ಕೆ ಸಂಬಂಧಪಟ್ಟದ್ದು, ಜಾಯಿಂಟ್ ಸಂಬಂಧಪಟ್ಟದ್ದು, ಕತ್ತಿಗೆ ಸಂಬಂಧಪಟ್ಟದ್ದು, ಸೊಂಟಕ್ಕೆ ಸಂಬಂಧಪಟ್ಟದ್ದು, ಜಾಯಿಂಟ್ ಪೇನ್ಗಳು ಬರಬಹುದು. ಅದಕ್ಕೆ ಔಷಧೋಪಚಾರ ಸ್ವಲ್ಪ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಎಲ್ಲ ತೊಂದರೆಗಳು ಆರೋಗ್ಯದಲ್ಲಿ ಪರಿಹಾರ ಆಗುತ್ತೆ, ಮತ್ತೆ ಆರೋಗ್ಯ ಸುಧಾರಿಸುತ್ತೆ ಅಂತ ನಾವು ನಿಮ್ಗೆ ಹೇಳ್ಬೋದು. ಮತ್ತೆ ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ ಸಿಗಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಲಾಭ ನಷ್ಟವನ್ನು ನೋಡೋಕ್ ಹೋದ್ರೆ ನಿಮ್ಗೆ ಲಾಭ ಬೇಕಾದಷ್ಟಾಗಿದೆ, ನಷ್ಟನೂ ಆಗಿದೆ. ನಷ್ಟ ಅಂದ್ರೆ ಖರ್ಚಾಗಿದೆ, ದುಡ್ಡು ಇಟ್ಕೊಂಡಿದ್ದಿಲ್ಲ, ಖಾಲಿ ಮಾಡಿದಿರಿ. ಮತ್ತೆ ಪ್ರತಿಯೊಂದನ್ನು ಕೂಡ ಒಳ್ಳೆ ಕೆಲಸಕ್ಕೆ ಖರ್ಚು ಮಾಡಿದಿರಿ. ಮತ್ತೆ ಮದುವೆ ಆದ ಆಗುವಂತ ಯೋಗ ಇದ್ರೆ ಮದುವೆ ಆಗುವಂತಹದ್ದು, ವಿವಾಹ ಆಗುವಂತಹದ್ರ ಜೊತೆಗೆ ಗೃಹಪ್ರವೇಶ, ಮನೆ ನಾಮಕರಣ, ಈ ತರ ನಾನಾ ವಿಧವಾಗಿರ್ತಕ್ಕಂಥ ಮನೆಯಲ್ಲಿ ಕೆಲವೊಂದಷ್ಟು ಅವರವರ ಯೋಗ್ಯ, ಅವರವರ ಒಂದು ಯೋಗಕ್ಕೆ ತಕ್ಕನಾದ ರೀತಿಯಲ್ಲಿ ಅವರಿಗೆ ಕೆಲವು ಏಜ್ ಲಿಮಿಟ್ ಅಲ್ಲಿ ಮದುವೆ ಆಗುವಂತವ್ರು ಇದ್ರೆ ಮದುವೆ ಆಗ್ತದೆ. ಕೆಲವೊಂದಷ್ಟು ವಿದ್ಯಾರ್ಜನೆ ಮಾಡುವಂತ ಮಕ್ಕಳಿದ್ರೆ ಅವರಿಗೆ ಗುರುಬಲ ಬಂದ್ರೆ ವಿದ್ಯಾರ್ಜನೆ ಮಾಡ್ತಾರೆ. ವಯಸ್ಸಾದವರಿಗೆ, ರಿಟೈರ್ಡ್ ಆದವರಿಗೆ ಏನಾದ್ರು ಗುರುಬಲ ಬಂದ್ರೆ ಅವ್ರ ರಿಟೈರ್ಡ್ ಲೈಫ್ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ವಯೋಮಿತಿಯಲ್ಲಿ ನಾವು ಜ್ಯೋತಿಷ್ಯದಲ್ಲಿ ನಾವು ಚಿಂತನೆಯನ್ನು ಮಾಡ್ಬೇಕು. ಹಾಗಾಗಿ ಇಂತಹ ಒಂದು ಒಳ್ಳೆಯ ಫಲಗಳು ಇವರಿಗೆ ದೊರಕ್ತಾ ಇದೆ, ಮತ್ತೆ ಮುಂದೂ ಕೂಡ ದೊರಕತ್ತೆ. ಮುಂದೆ ನಿರಂತರವಾಗಿ ಇವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿಯ ಭಗವಂತ ಕೊಡ್ಲಿ ಅಂತೇಳಿ ದೇವರಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ಕೋತೀವಿ. ಹೀಗೆ ಕನ್ಯಾ ರಾಶಿ ಇರತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ಶುಭ ಫಲಗಳಿದೆ. ಇನ್ನು ಕೆಲವು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರಿಗೆ, ಲೇಖಕರಿಗೆ, ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ, ಕತೆ ಕವನ ಬರೆಯೋರಿಗೆ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರಿಗೆ, ಮತ್ತೆ ಮಾಧ್ಯಮದಲ್ಲಿರೋರಿಗೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ರಾಜಕೀಯದಲ್ಲಿರೋರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗುವ ಸಾಧ್ಯತೆ ಇದೆ. ರಾಜಕೀಯದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರೇ ಇದ್ರೂ ಕೂಡ ಅವರ ಜಾತಕವನ್ನು ಪರಿಶೀಲನೆ ಮಾಡಬೇಕು. ಮತ್ತು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರು ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಸ್ವಲ್ಪ ಪರಿಶೀಲನೆ ಮಾಡ್ಕೋಬೇಕು. ಸರ್ಕಾರಿ ಉದ್ಯೋಗದಲ್ಲಿರೋರಿಗೆ ಒಳ್ಳೆಯ ಶುಭ ಫಲಗಳಿದೆ. ಪ್ರೈವೇಟ್ ಕೆಲಸ ಮಾಡ್ತಕ್ಕಂಥವ್ರು ಇಂಜಿನಿಯರುಗಳಿದ್ರೆ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಪ್ರಮೋಷನ್ ಸ್ವಲ್ಪ ಹಿನ್ನಡೆ ಆಗ್ಬೋದು. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರೋರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಇದ್ರೂ ಕೂಡ ಪ್ರಮೋಷನ್ ಸ್ವಲ್ಪ ಹಿನ್ನಡೆ ಇದೆ. ಬೇರೆ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರಿಗೆ ಸಾಮಾನ್ಯವಾಗಿ ಮಧ್ಯಮ ಫಲ ಅಂತ ಹೇಳ್ಬೋದು. ಕನ್ಯಾ ರಾಶಿ ಇರ್ತಕ್ಕಂಥ ವ್ಯಕ್ತಿಗಳಾದ ಕಷ್ಟದಲ್ಲಿ ಕಾರ್ಯಪಡೆಯಲಿದ್ರೆ ಹತ್ತಿರತಕ್ಕಂಥ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಶನಿವಾರ ದಿವಸ ಅರ್ಚನೆ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟ ನಷ್ಟ ದುಃಖ ಪರಿಹಾರ ಆಗುತ್ತೆ. ಶುಭವಾಗಲಿ.